ಭಾರತೀಯ ಜನತಾ ಪಕ್ಷದ ಬೆಳಗಾವಿಯ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಇವತ್ತು ಗೋಕಾಕ್ ಅಖಾಡಕ್ಕೆ ಕಾಲಿಟ್ರಿ. ಗೋಕಾಕ್ ಅಖಾಡಕ್ಕೆ ಕಾಲಿಟ್ಟ ತಕ್ಷಣ ಜಗದೀಶ ಶೆಟ್ಟರ್ ಸಾಹೇಬರ ಹಿಂದೆ ಕಾರುಗಳು ನೋಡಿದ್ರೆ ಇವರು ಪ್ರಧಾನಮಂತ್ರಿಗಳು ಬರಾಕತ್ತಾರೋ ಏನೋ ಅಮಿತ್ ಶಾ ಬರಾಕತ್ತಾರೋ ಅಂತೂ ಜನ ನೋಡಾಕತ್ರು. ನೇರವಾಗಿ ಕಾರುಗಳ ಸಾಲು ಸಾಲುಗಳು Balachandra Jarkiholi N S F ಕಚೇರಿಗೆ ಹೋಗುತ್ತಾವ. ಬಾಲಚಂದ್ರ ಜಾರಕಿಹೊಳಿ ಹತ್ರ ಹೋಗಿ ಅಲ್ಲಿ ಗುಪ್ತ ಚರ್ಚೆ ಮಾಡ್ತಾರ. ಆದರೆ ಅಲ್ಲಿರುವಂಥ ಯಾವ ಗುಪ್ತ ಚರ್ಚೆ ಸುದ್ದಿಗಳು ನಮಗೆ ಲಭ್ಯ ಆಗಲಿಲ್ಲ. ನಮ್ಮ ವ್ಯಕ್ತಿ ಒಳಗೆ ಹೋದರೂ ಸಹಿತ ಬಿಡಲಿಲ್ಲ. ಅಲ್ಲಿಂದ ನೇರವಾಗಿ ರಮೇಶ್ ಜಾರಕಿಹೊಳಿಯರ ಸ್ವಗೃಹ ಕಚೇರಿಗೆ ಬರ್ತಾರ ಜಗದೀಶ ಶೆಟ್ಟರು. ಅಲ್ಲಿಯೂ ಸಹಿತ ಗುಪ್ತ ಚರ್ಚೆ. ಇನ್ನು ಇಬ್ಬರು ಸಹೋದರರು ಯಾವ ರೀತಿ ರಣತಂತ್ರ ಹೆಣಿತಾರ. ಬೆಳಗಾವಿ ಲೋಕಸಭಾ ಕ್ಷೇತ್ರ ದಿನೇ ದಿನೇ ಏನ ರಣಕಹಳೆ ಊದ್ಕೋತ ಹೋಗೋದ್ರಿ, ರಣರಂಗ ಆಗೋದು. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಜಾರಕಿಹೊಳಿ ಫೈಟ್ ಅಂತಾರ, ಕುಂದ ಮತ್ತು ಕರದಂಟಿನ ಫೈಟ್ ಅಂತಾರ. ಇನ್ನು ಕುಂದ ಹೆಚ್ಚು ಕರದಂಟು ಹೆಚ್ಚು. ವಿಟಾಮಿನ್ಗಳನ್ನು ಚೆಕ್ ಮಾಡಿ ನೋಡಿದಾಗ ಕುಂದಾದಾಗ ಬಹಳ ವಿಟಾಮಿನ್ ಐತಿ ಅಂತಾರ ಜನ. ಆದರೆ ಕರದಂಟದಾಗ ಹದಿನೆಂಟು ಗಿಡಮೂಲಿಕೆಗಳ ಹದಿನೆಂಟು ಗಿಡಮೂಲಿಕೆಗಳ ಡ್ರೈ ಫ್ರೂಟ್ಗಳನ್ನು ಹಾಕಿರ್ತಾರ. ಕರದಂಟದಾಗ ಶಕ್ತಿ ಭಾಳ ಐತಿ. ಮನ್ಯಾಗ ನಾಲ್ಕು ಸಹೋದರ ಶಾಸಕರು ಇರ್ತಾರ, ಇನ್ನೂ ನಾಲ್ಕು ಸಹೋದರ ಇಪ್ಪತ್ತೆಂಟಕ್ಕೆ ತಯಾರಾಕಾರ, ಮೂವತ್ತ್ ಮೂರಕ್ಕೆ ಒಂಬತ್ತು ಹನ್ನೆರಡು ಆಗ್ತಾರೋ ಗೊತ್ತಿಲ್ಲ. ಈ ಸಾಮ್ರಾಜ್ಯದ ವಿರುದ್ಧ ಶನಸಾಡುವುದಂದ್ರೆ ಅದು ಒಂದು ಶಕ್ತಿನ ಬೇಕು. ಆದ್ರೆ ಈ ಸಾಮ್ರಾಜ್ಯದ ವಿರುದ್ಧ ಶನಸಾಡಲಿಕ್ಕೆ ಈ ಲಕ್ಷ್ಮೀ ತಾಯಿ ಅಕ್ಕ ಗಟ್ಟಿಯಾಗಿ ಬಂದು ನಿಂತಾಳ. ಇನ್ನು ಈ ಯುದ್ಧ ಪ್ರಾರಂಭ ಆಗಾಕತೈತಿ. ಈಗ ಸೈನಿಕರು ಮತ್ತು ಸೇನಾಪತಿಗಳು ಮುಂದೆ ಬರಾಕತ್ತಾರ. ಇನ್ನು ದಂಡನಾಯಕ ಮಹಾದಂಡನಾಯಕ ಬಂದಿಲ್ಲ. ಇನ್ನು ದಂಡನಾಯಕ ಮಹಾದಂಡಗಳ ನಾಯಕರು ಬಂದಾಗ ಅಸ್ತ್ರ ಶಸ್ತ್ರಗಳ ಬರ್ತಾವ, ಕ್ರಿಯೆ ಪ್ರತಿಕ್ರಿಯೆಗಳು ಬರ್ತಾವ, ಸುದರ್ಶನ ಚಕ್ರ ಬರ್ತಾವ, ಚಕ್ರವ್ಯೂಹದ ಚಕ್ರಗಳು ಬರ್ತಾವ, ಎಂತಿಂಥ ಭಸ್ಮಾಸುರ ಚಕ್ರಗಳು ಬರ್ತಾವ, ಯಾವ್ಯಾವ ಸುನಾಮಿ ಅಲೆ ಹೇಳ್ತಾವ, ಯಾವ್ಯಾವ ಭೂಕಂಪನ ಆಗುವಂಥ ಬೆಳಗಾವಿ ಲೋಕಸಭಾ ಐದು ನೂರ ನಲವತ್ತ ಮೂರು ಕ್ಷೇತ್ರದಾಗ ಹೈ ವೋಲ್ಟೇಜ್. ಈ ಹೈ ವೋಲ್ಟೇಜ್ ಕ್ಷೇತ್ರದ ಜನ ಮಾತ್ರ ಬಾಯಿ ಬಿಟ್ಟು ಕೊಡೋದಿಲ್ರಿ ಯಾರಿಗೆ ಓಟ್ ಹಾಕ್ತೀರಿ ಅಂಥೇಳಿ. ಯಾರು ಬರ್ತಾರ ಅವ್ರ ತಕ್ಷಣ ಹೇಳ್ತಾರೆ ನಾವು ಇವ್ರಿಗೆ ಹಾಕ್ತೇವ್ರಿ, ಅವ್ರದ್ದು ಗುಂಪು ಬತ್ತಂದ್ರೆ ನಾವು ಹೆಬ್ಬಾಳ್ಕರ ಮಗಗೆ ಹಾಕ್ತೇವ್ರಿ, ಈ ಕಡೆ ಬಂದ್ರೆ ನಮ್ಮ ಸಾವ್ಕಾರ ಏನು ಹೇಳ್ತಾರ ಅದನ್ನು ಹಾಕ್ತೇವ್ರಿ ಅಂತಾರೆ. ಗೊಂದಲದಾಗ ಇರ್ತಾರ್ರಿ. ಆದ್ರೆ ನಾಳೆ ಎಲೆಕ್ಷನ್ ಐತಂದ್ರೆ ಇವತ್ತು ರಿಸಲ್ಟ್ ಘೋಷಣೆ ಮಾಡುವಂಥ ಈ ಸಾಮ್ರಾಜ್ಯದ ಸರ್ದಾರರು ಯಾವ ನಿರ್ಣಯವನ್ನು ತಗೋತಾರ ಇನ್ನು ಕಾದು ನೋಡಬೇಕು. ಬೆಳಗಾವಿ ಲೋಕಸಭಾ ಭಾಳ ಗರಂ ಆಗಾಕತೈತ್ರಿ ಭೂಮಿ. ಭೂಮಿ ಶಾಖ ಸಹಿತ ಮೂವತ್ತೊಂಬತ್ತಕ್ಕೆ ಬಂದೈತಿ. ಇದು ಇಪ್ಪತ್ತೈದು ವರ್ಷ ಎಷ್ಟು ಶಾಖ ಆಗಿರ್ಕಿಲ್ಲ. ಈಗ ಭೂ ಭಾಳ ಗರಂ ಆಗೈತಿ. ಆ ಗರಮದಲ್ಲಿ ಇಲೆಕ್ಷನು ಭಾಳ ಗರಂ ಆಗಾಕತೈತಿ. ಜಗದೀಶ ಶೆಟ್ಟರ ಸಾಹೇಬರು ಇವತ್ತು ಘಟಪ್ರಭಾ, ಮಲ್ಲಾಪುರ, ಪಿ ಜಿ ಅನೇಕ ಹಳ್ಳಿಗಳಲ್ಲಿಯೂ ಸಹಿತ ಈ ವಯಸ್ಸಿನಲ್ಲಿ ಲವಲವಿಕೆಯಿಂದ ಅಡ್ಡಾಡಕತ್ತಾರಂದ್ರ ಜಾರಕಿಹೊಳಿ ಸಹೋದರದ ಟಾನಿಕೇನು ಬಿದ್ದೈತೇನ್ರಿ? ಇನ್ನು ಜಾರಕಿಹೊಳಿ ಸಹೋದರರು ಯಾವ ಟಾನಿಕ್ ಜಗದೀಶ್ ಶೆಟ್ಟರ್ ಕೊಡ್ತಾರ, ಆ ಟಾನಿಕ್ ಮೇಲೆ ಜಗದೀಶ್ ಶೆಟ್ಟರ್ ಭವಿಷ್ಯ. ಅವರ ಟಾನಿಕ್ ಕೊಟ್ರೆ ಮಾತ್ರ ಅಲ್ಲಿ ಚುನಾವಣೆ ಕಣ. ಇವರು ಸೈಲೆಂಟ್ ಆದ್ರ ಮೃಣಾಲ ನೇರವಾಗಿ ಲೋಕಸಭಾ. ಇಕ್ಕಟ್ಟಿನ ಸ್ಥಿತಿಯಲ್ಲಿ ಇಲ್ಲಿ ನೋಡಿದರ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಮಗಳು, ಮೊಟ್ಟ ಮೊದಲನೇ ಜಾರಕಿಹೊಳಿ ಮನೆತನದ ಹೆಣ್ಮಗಳು ನಿಂತಾಳ. ಅವ್ರು ಎಂದೂ ಸೋಲಾಗಬಾರ್ದು, ಆಕೆ ಯಾವುದೇ ಪರಿಸ್ಥಿತಿಯಲ್ಲಿ ಗೆಲ್ಲಬೇಕು. ಲಕ್ಷ್ಮಣ ಸೌದಿದಿಂದ ಹಿಡ್ಕೊಂಡು ಅಲ್ಲಿಂದ ರಣತಂತ್ರ ಸ್ಟಾರ್ಟ್. ಸತೀಶ್ ಜಾರಕಿಹೊಳಿ ದೈನಂದಿನವಾಗಿ ಪ್ರವಾಸ, ಅಖಾಡ ತಯ್ಯಾರ್, ಅಹಿಂದ ಮತಗಳ ಪೂರ್ವ ತಯಾರಿ. ಆರೂವರೆ ಏಳು ಲಕ್ಷ ಹಿಂದೆ ಇರುವಾಗ ಅಲ್ಲಿ ಹದಿನೇಳು ಹದಿನೆಂಟು ಲಕ್ಷ ಮತದಲ್ಲಿ ಪ್ರಬಲ ಕೋಮಿನ ಮತಗಳನ್ನು ಸೆಳೆಯಲಿಕ್ಕೆ ಸತೀಶ್ ಜಾರಕಿಹೊಳಿ ರಣತಂತ್ರ. ಲಕ್ಷ್ಮಣ್ ಸವದಿ ಕಾಗೆ ಅಲ್ಲಿ ಸಂಪೂರ್ಣ ಬೆಂಬಲ ಕೊಟ್ಟಾರ. ಮಿಶಿ ಮಾವು ಸಹಿತ ಬೆನ್ನ ಹತ್ಯಾರ ಅಂದ ಮೇಲೆ ಪ್ರಿಯಾಂಕಾಗಿ ಅಲ್ಲಿ ಪ್ಲಸ್ ಐತಿ. ಇಲ್ಲಿ ಮೃಣಾಲ್ ಮಾತ್ರ ಈಗ ನಾಗಾಲೋಟದಿಂದ ಮುಂದೈತ್ರಿ. ಇನ್ನೂ ಚುನಾವಣೆ ಟೈಮ್ ಭಾಳ ಐತಿ. ಇನ್ನು ಯಾವಾಗ ಏನೇನು ಬದಲಾವಣೆ ಆಕೈತಿ ಗೊತ್ತಿಲ್ಲ. ಈಗ ರಣರಂಗ ಕೇಳಿದ್ರೆ ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಗದೀಶ್ ಶೆಟ್ಟರ್ ಜೊತೆ ಸಾಥ್ ಕೊಟ್ಟಾರ್, ಸತ್ಕಾರ ಮಾಡ್ಯಾರ. ಆ ವಿಡಿಯೋ ಹಾಕಾಕತ್ತ ನೋಡ್ರಿ. ಹಂಗಾದ್ರೆ ಬೆಳಗಾವಿಯ ಚಿತ್ರ ಏನಾಗತೈತಿ ಅನ್ನೋದು ಮುಂದಿನ ಭವಿಷ್ಯ ನಾ ಹೇಳ್ತೀನಿ. ನೀವೇನು ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಜ್ವಲಂತ ನಿಮಗೆ ಪಿನ್ ಟು ಪಿನ್ ಮಾಹಿತಿ, ಓಣ್ಯಾಗಿನ ಮಾಹಿತಿ, ಗ್ರಾಮದ ಮಾಹಿತಿ, ತಾಲೂಕದ ಮಾಹಿತಿ, ಕ್ಷೇತ್ರದ ಮಾಹಿತಿ, ಯಾರು ಎದಕ್ಕೆ ಓಟ ಹಾಕ್ತಾರ, ಎಷ್ಟು ಲೀಡ್ಲೆ ಬರ್ತಾರ ಅನ್ನೋದು ಕರೆಕ್ಟಾದ ಮಾಹಿತಿ ಕೊಡೋ ಸಲುವಾಗಿ number one news Kannada button ಹೊಡ್ಕೋತ ಹೋಗ್ರಿ, ಸಬ್ಸ್ಕ್ರೈಬ್ ಹಾಕೋತ ಹೋಗ್ರಿ. ಕರೆಕ್ಟ್ ಸುದ್ದಿ ಹೇಳ್ತೀನಿ. ಸಾಮ್ರಾಜ್ಯಗಳ ಮಧ್ಯೆ ನಡೆದಂಥ ಈ ಕದನ, ಈ ಕದನ ವಿರಾಮ ಆಗೋದು ಜೂನ್ ನಾಲ್ಕು. ಆವಾಗ ಫಲಿತಾಂಶ ಬರ್ತೈತಿ. ಒಂದು ವಾರ ಮೊದಲು ಫಲಿತಾಂಶ ಘೋಷಣೆ ಮಾಡ್ತಾನೆ ನೋಡ್ರಿ. ಹಂಗಾದ್ರೆ ಜವಾರಿ ಕಾಕನ ಚಾನಲ್ ಭಾಳ ಪ್ರೀತಿಯಿಂದ ನೋಡ್ತೀರಿ. ಕಡಕ ರೊಟ್ಟಿ ಕಾಕ ಅಂತೀರಿ, ಶೇಂಗಾ ಚಟ್ನಿ ಕಾಕ ಅಂತೀರಿ, ಜವಾರಿ ಕಾಕ ಅಂತೀರಿ. ಬಟನ್ ಹೊಡ್ಕೋತ ಹೋಗ್ರಿ, ಸಪೋರ್ಟ್ ಮಾಡ್ರಿ. ಮತ್ತೊಂದು ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.